ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ನಿಮಗೆ ಫೇಸ್ ವಾಶಿಂದ ಹೇಳ್ಕೊಡ್ತೀನಿ ಯಾವ ರೀತಿ ಫೇಸ್ ವಾಶ್ ಮಾಡೋದು. ಫಸ್ಟ್ ಒಂದು ಸಲ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಫೇಸ್ ವಾಶ್ ಮಾಡ್ತಾನೆ. ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಈ ವಿಡಿಯೋನ ಶೇರ್.
ಫ್ರೆಂಡ್ಸ್, ಈಗ ಸುಮಾರು ಒಂದು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಳ್ತೀನಿ. ನೀವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟು. ಅದಕ್ಕೆ ಸುಮಾರು ಒಂದರಿಂದ ಒಂದೂವರೆ ಚಮಚದಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಟೂ ಸ್ಪೂನ್ಸ್ ಅಂತ ಇಟ್ಕೊಳ್ಳಿ, ಡಬಲ್ ಇರಬೇಕು. ಯಾಕೆ ಅಂತ ನಾನು ವೀಡಿಯೋ ಮಾಡಬೇಕಾದ್ರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಒನ್ is to one ರೇಷಿಯೋಲಿ ಮಾತ್ರ ಹಾಕ್ಕೊಳಕ್ಕೆ ಹೋಗಬೇಡಿ, ಮುಖದಲ್ಲಿ ಅದು ಅಂಟ್ಕೊಳ್ಳೋಕೆ ಶುರು ಆಗುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿ ಈ ಥರ ಆಗುತ್ತೆ. ನೀವು ಮಸಾಜು ಮಾಡೋಕ್ಕಾಗಲ್ಲ. ಇಲ್ಲಿ ನಾನು ಮಸಾಜ್ ಮಾಡಬೇಕು ಇದನ್ನು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು.
ಎಲ್ಲ ಸೊ ಕಡಲೆ ಹಿಟ್ಟು ತೊಗೊಂಡು ಕಡಲೆ ಹಿಟ್ಟಿಂದ ಮುಖ ತೊಳೆಯೋದು ಒಂದು ಇದು. ಯೂಶ್ವಲಿ ಕಡಲೆ ಹಿಟ್ಟು ತೊಗೊಳ್ತಾರಾ, ಹಾಲು ತೊಗೊಳ್ತಾರಾ, ಅಪ್ಲೈ ಮಾಡಿ ಇದು ಮಾಡ್ತಾರೆ. ಇಲ್ಲಿ ನಾನು ಒಳ್ಳೆ ದೋಸೆ ಹಿಟ್ಟಿದ್ದಂಗಿದೆ ನಮ್ಮ ಕಡಲೆ ಹಿಟ್ಟು ನಾನು ಏನು ಕಲಸಿದ್ದೀನೋ ಅದನ್ನು ಮುಖದ ಮೇಲೆ ಅಪ್ಲೈ ಮಾಡಬೇಕು. ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ನಿಮಗೆ ಕಲರು ಡಬಲ್ ಆಗುತ್ತೆ ಇದರಿಂದ. ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. Two to three minutes time ಕೊಡಿ. ತೆಗೆಯೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಈಗ ನೋಡಿ, ಸೊ ನಾನು ಬರೀ ಕಡಲೆ ಹಿಟ್ಟಿಂದ ಮುಖ ತೊಳೆದಿರೋದು, ನಾನು ಇನ್ನೇನೂ ಆ್ಯಡ್ ಮಾಡಿಲ್ಲ ಅಲ್ವಾ. ಈಗ ನೀಟಾಗಿ ಮುಖ ವೈಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಳಸಿರೋದು ಕೊಬ್ಬರಿ ಎಣ್ಣೆ. ಸೊ ಕೊಬ್ಬರಿ ಎಣ್ಣೆನ ಒಂದು ಎರಡು ಡ್ರಾಪ್, ಕೈ ಡ್ರೈ ಆಗಿರಬೇಕು, ಅದಕ್ಕೆ ಎರಡೇ ಎರಡರಿಂದ ಮೂರು ಡ್ರಾಪು, ಅಥವಾ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಕಾಲು ಚಮಚಕ್ಕಿಂತ ಕಮ್ಮಿ ಆಯಿತಾ. ಇದು ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಫಿಟ್ಕರಿ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಜಾಸ್ತಿ ಬೇಡ. ನೋಡಿ, ಕಾಣ್ತಿದೆಯಾ? ಈಗ ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ತಾ ಬರ್ತೀನಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬೇಗ ಮಾಡ್ಕೊಳ್ಳಿ, ಅದೇ ಸ್ವಲ್ಪ ಬೇಗ ಮಾಡಬೇಕು. ಓಕೆ, ಎರಡರಿಂದ ಮೂರು ನಿಮಿಷ ಅಷ್ಟೇ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಇದನ್ನು. ಟೂ ಟು ತ್ರೀ ಮಿನಿಟ್ಸ್ ನಿಮ್ಗೆ ಎಲ್ಲೆಲ್ಲಿದೆಯೋ ಪಿಗ್ಮೆಂಟೇಷನು ಅಲ್ಲೆಲ್ಲ ಅಪ್ಲೈ ಮಾಡಿ.
Just two to three minutes ಹಾಗೆ ಇಡಿ, ಓಕೆನಾ? ನಾವು ಕೈ ತೊಳೆಯೋಷ್ಟೊತ್ತಿಗೆ ಎರಡು ನಿಮಿಷ ಆಗುತ್ತೆ. ಓಕೆ, ಇದಕ್ಕೆ ನೀವು ವೈಟ್ ಟರ್ಮರಿಕ್ ಪ್ಯಾಕ್ ಹಾಕ್ಬೋದು, ಮುಲತಿ ಪ್ಯಾಕ್ ಹಾಕ್ಬೋದು, ಮುಲ್ತಾನಿ ಮಿಟ್ಟಿ ಪ್ಯಾಕ್ ಹಾಕ್ಬೋದು. ಮೂರು ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಆರೆಂಜ್ ಪೀಲೋ ಹಾಕ್ಬೋದು. ಓಕೆ ಫೈನ್. ನೋಡಿ, ಈಗ ನೀಟಾಗಿ ರಿಮೂವ್ ಮಾಡು, ಯಾಕಂದರೆ ಪ್ಯಾಕ್ ಹಾಕಬೇಕಲ್ಲ. ಸೊ ಈಗ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ. ಗ್ಲೋ ಹೆಂಗೆ ಬರುತ್ತೆ ಅಂದರೆ ನೀವೇ ನೋಡಿ. ಈಗ ಇದಕ್ಕೆ ನಾನು ವೈಟ್ ಟರ್ಮರಿಕ್ಕು, ಹಸಿ ಹಾಲು ಇದು ಪ್ಯಾಕ್ ಹಾಕ್ತೀನಿ. ಸೊ ಇನ್ಸ್
ಇಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ವೈಟ್ ಟರ್ಮರಿಕ್ ತೊಗೊಂಡಿದ್ದೀನಿ, ಬಿಳಿ ಅರಿಶಿನ, ಓಕೆನಾ? ಅಷ್ಟೇ ಪ್ರಮಾಣದ ನಾನಿಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ. ಹಾಲಾದರೂ ತೊಗೊಳ್ಬೋದು ನೀವು, ಅಥವಾ ತಣ್ಣಕ್ಕಿರೋ ಫ್ರಿಜ್ಜಲ್ಲಿಟ್ಟಿರೋ ಮೊಸರು ಆದರೂ ತೊಗೊಳ್ಬೋದು. ಹಸಿ ಹಾಲಂತೂ ತೊಗೊಳ್ಳೇಬೇಕು, ಇಲ್ಲ ಅಂದರೆ ಕಾಯಿಸಿರೋ ಹಾಲಾಗಲ್ಲ, ಮೊಸರು ತೊಗೊಳ್ಬೋದು. ರೋಸ್ ವಾಟ್ರು ಆಗಲ್ಲ ಇದಕ್ಕೆ. ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ. ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ನಿಮ್ಗೆ ಹೇಳ್ತೀನಿ.
ನೋಡಿದ್ರಲ್ಲ ಪ್ಯಾಕ್ ಮಾಡೋದು. ಸೊ ಈಗ ಈ ಪ್ಯಾಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡಿ ಸುಮಾರು ಸೆಮಿ ಡ್ರೈ ಆಗಬೇಕು, ಒಂದು ಎಂಟು ನಿಮಿಷ. ಓಕೆ, ಆಮೇಲೆ ಫೇಸ್ನ ವಾಶ್ ಮಾಡಿ. ನಿಮಗೆ ಫಿಟ್ಕರಿ, ಆಲಮ್, ಹುರುಳಿಕಲ್ಲು ಆಗಿ ಬಂತು ಅಂದರೆ ವರದಾನ ಅಂದ್ಕೊಳ್ಳಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕಾಗುತ್ತೆ. ಓಕೆನಾ? ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಈಗ ಫ್ಲಾ ಪ್ಯಾಕ್ ತೆಗಿತಾ ಇದ್ದೀನಿ. ಕ್ಲಾರಿಟಿ ಆಫ್ ಪ್ಯಾಕ್ ನೋಡಿ. ಜಸ್ಟ್ ಒನ್ ಸೈಡ್ ನಾನು ರಿಮೂವ್ ಮಾಡಿದ್ದೀನಿ ಪ್ಯಾಕ್ನ ವಿತ್ ಶೈನಿಂಗ್. ನಾ ಅದೇ ಹೇಳಿದ್ದು, ಆಲಮ್ ನಿಮ್ಗೆ ಆಗಿ ಬಂದರೆ ವರದಾನ. ಓಕೆನಾ? ನಾನು ಯೂಸ್ ಮಾಡಿರೋದು ಬರೀ ವೈಟ್ ಟರ್ಮರಿಕ್. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಾನು ಯೂಸ್ ಮಾಡಿರೋದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯಲ್ಲೂ ಇಂಥ ಶೈನಿಂಗ್ ಬರುತ್ತಾ Hema? Yes. Pigmentation, dark spots, uneven skin tone ಎಲ್ಲ ಮಾಯ ಆಗುತ್ತೆ. ಕೈಗೂ ಸಹ ಮಾಡ್ಕೋಬೋದು ಇದೇ ರೆಮಿಡಿ. ರಿಮೂವ್ ಮಾಡಿದ್ದೀನಿ. ಬರೀ ಬಿಳಿ ಅರಿಶಿಣದಲ್ಲಿ ಇಷ್ಟೊಂದೆಲ್ಲ ಜಾದು ಆಗುತ್ತಾ ಅಂತ ಅನ್ನೋರಿಗೆ ಡೆಫಿನೆಟ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂದರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಓಕೆನಾ? Thank you for watching.